ಸುತ್ತಮುತ್ತ ನಾವು ವಾತಾವರಣ ನೋಡ್ತೀವಿ. ಇದು ಒಂಥರ ತಿರುಪತಿ ಇದ್ದಂಗೆ ಅದ. ಏ ತಿರುಪತಿದಾಗ ಮ್ಯಾಲ ನಾವು ಏನ್ ಗರ್ಭಗುಡಿ ಹೊರಗಡೆ ನಿಂತು ನೋಡಿದಾಗ ಸುತ್ತ ಯಾವ ರೀತಿ ಬೆಟ್ಟ ಗುಡ್ಡ, ಒಂದು ಎಕ್ಸಾಂಪಲ್, ಅಥವಾ ಕುಕ್ಕೆ ಸುಬ್ರಹ್ಮಣ್ಯ.
ಹೌದು ಸರ್,
ಸೊ ಗೊಟ್ಟಂಗೊಟ್ಟ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಗ್ರಾಮ ಅಂದ್ರೆ ಇದು ಒಂದು ಕಾಲಕ್ಕೆ ಗ್ರಾಮ ಆಗಿತ್ತು, ಬಟ್ ಈಗಂತೂ ಆ ಗ್ರಾಮ ಇಲ್ಲ. ಈ ಕಂಪ್ಲೀಟ್ ಆಗಿ ಇದು ಒಂದು ಅಡವಿ, ದಟ್ಟ ಕಾಡು, ಅರಣ್ಯ ಆಗಿ ಪರಿವರ್ತನೆಗೊಂಡಿದೆ. ಇಲ್ಲಿ ಏನಪ್ಪ ಇತಿಹಾಸ ಅಂದ್ರೆ, ಇಲ್ಲಿ ಬಹಳ ಜನ ಟೂರಿಸ್ಟ್ ಬರ್ತಾರೆ. ಇತಿಹಾಸ ಏನಂದ್ರೆ, ಇಲ್ಲಿ ವಿರಾಟ ನಗರಿ ಅಂತಕ್ಕಂಥದ್ದು. ಇಲ್ಲಿ ವಿರಾಟ ನಗರಿ ಇತ್ತು. ವಿರಾಟ ರಾಜನ ಮಗ ಉತ್ತರ ಕುಮಾರ ಅತ್ತ ಸಾಮ್ರಾಜ್ಯವನ್ನ ಇಲ್ಲಿ ಸೃಷ್ಟಿ ಮಾಡಿದ್ದ. ಆ ಸಾಮ್ರಾಜ್ಯ ಈಗ ಏನಾಯ್ತು ಅಂದ್ರೆ, ಬರ್ತಾ ಬರ್ತಾ ಅವನತಿ ಹೊಂದಿ ಆ ಇಲ್ಲಿರ್ತಕ್ಕಂಥ ಕೋಟೆಯ ಕಲ್ಲುಗಳನ್ನ ತಗೊಂಡು ಹೋಗಿ ಬೀದರ್ನಲ್ಲಿ ಕೋಟೆ ಕಟ್ಟಲಾಗಿದೆ ಅಂತಕ್ಕಂಥದ್ದನ್ನ ಇಲ್ಲಿನ ಇತಿಹಾಸಕಾರರು ಹೇಳ್ತಾರೆ.
ಬೀದರ್
ಹಾಗೆ ಇಲ್ಲಿ ಶ್ರೀರಾಮ ಸಹ ಸಂಚಾರ ಮಾಡಿದ್ದ, ವನವಾಸಕ್ಕೆ ಬಂದಾಗ ಸಂಚಾರ ಮಾಡಿದ್ದ. ಅಲ್ಲದೆ ಪಾಂಡವರು ಸಹ ಇಲ್ಲಿ ನೆಲೆಸಿದ್ರು, ಇಲ್ಲಿ ಪೂಜೆ ಮಾಡ್ತಿದ್ರು ಅಂತ ಬಹಳಷ್ಟು ಇತಿಹಾಸ ಇದೆ. ಆ ಇತಿಹಾಸಕ್ಕೆ ತಕ್ಕಂಥ ಕುರುಹುಗಳು ಇವೆ. ಕುರುಹುಗಳು ಯಾವ ರೀತಿ ಇವೆ ಅಂದ್ರೆ, ಈ ಹಿಂದೂ ಸಂಪ್ರದಾಯಕ್ಕೆ ಸಂಬಂಧಪಟ್ಟಂತ ಕುರುಹುಗಳು ಅಲ್ಲಲ್ಲಲ್ಲಿ ಸಿಗ್ತಾ ಇವೆ. ಆದ್ರೆ ಈ ಬೀದರ್ನಲ್ಲಿರ್ತಕ್ಕಂಥ ಮುಸ್ಲಿಂ ಸಾಮ್ರಾಜ್ಯದ ದೊರೆಗಳು ಅವುಗಳನ್ನು ಬಿಟ್ಟು ಮಿಕ್ಕಿದ್ದೆಲ್ಲ ಕಲ್ಲುಗಳನ್ನು ತಗೊಂಡೋಗಿದ್ದಾರೆ ಅಂತಕ್ಕಂಥದ್ದು ಇತಿಹಾಸ. ಇಲ್ಲಿ ನಮ್ಮ ಜೊತೆಯಲ್ಲಿ ಈ ಒಂದು ಸ್ಥಳದ ಸಂಪೂರ್ಣ ವಿವರವನ್ನ ನೀಡೋದಕ್ಕೋಸ್ಕರ ನಮ್ಮ ಆತ್ಮೀಯ ಪತ್ರಕರ್ತರಾದಂತಹ ಶಿವರಾಜ್ ವಾಲಿ ಅವರಿದ್ದಾರೆ. ಶಿವರಾಜ್ ವಾಲಿ ಅವರು ಈ ಚಿಂಚೋಳಿಯ ಪತ್ರಕರ್ತರು. ಅವರು ಈ ಸ ಪೂರ್ಣ ಪ್ರಮಾಣದ ಇತಿಹಾಸವನ್ನ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ವಕೀಲರಾದಂತಹ ಹನುಮಂತ ಹಿರೇಮಠ ಅವರು ಸಹ, ಹಾ ಹಿರೇಮನಿ ಬಕ್ಕ ಪ್ರಭುಗಳು, ಒಬ್ಬ ಮಹಾನ್ ತಪಸ್ವಿ.
ಹಿರೇಮನಿ.
ಶರಣಬಸವೇಶ್ವರ ಯಾವ ರೀತಿ ಕಲಬುರಗಿಯಲ್ಲಿ ನೆಲೆಸಿದ್ದಾರೆ, ಅವರ ಸರಿಸಮಾನರು, ಸಮಕಾಲೀನರು ಅಂತಕ್ಕಂಥ ಹೇಳ್ತಾರೆ. ಅಂತ ಒಬ್ಬ ಮಹಾ ಸಂತ ಬಕ್ಕಪ್ರಭುಗಳು ತಪಸ್ಸು ಮಾಡಿರ್ತಕ್ಕಂಥ ಸ್ಥಳ ಕೂಡ ಇದಾಗಿದೆ. ಅವರು ತಪಸ್ಸು ಮಾಡಿ ಲಿಂಗ ಸ್ಥಾಪನೆ ಮಾಡಿರ್ತಕ್ಕಂಥ ಎಲ್ಲಾ ಕುರುಗಳು ಇಲ್ಲಿ ನಮ್ಗೆ ಕಾಣಕ್ ಸಿಗ್ತವೆ. ಅದ್ರ ಬಗ್ಗೆ ಕೂಡ ಸರ್ ಅವರು ವಿವರಣೆ ಕೊಡೋರಿದ್ದಾರೆ. ಇಲ್ಲಿಂದು ಇದು ಬಾಗಿಲ, ದ್ವಾರ ಬಾಗಿಲ.
ಇದು ದ್ವಾರ ಬಾಗಿಲು, ಸುತ್ತುಕೋಟೆಯ ದ್ವಾರ ಬಾಗಿಲಿದು. ಇದು ಇತಿಹಾಸಕಾರರು ಹೇಳುವಂತೆ, ಕುಮಾರವ್ಯಾಸರು ಉಲ್ಲೇಖದಂತೆ ಅನೇಕ ವಿಶ್ವವಿದ್ಯಾಲಯದ ಕುಲಪತಿಗಳು, ಪ್ರೊಫೆಸರ್ಗಳು ಇದ್ರ ಬಗ್ಗೆ ಸಂಶೋಧನೆ ಕೂಡ ಮಾಡಿದ್ದಾರೆ.
ಹ್ಮ್ ಹ್ಮ್ ಹಾ ಹಾ
ಅನೇಕ ಉಲ್ಲೇಖಗಳಿವೆ. ಇದು ವಿರಾಟ ನಗರ ನಗರದ ಒಬ್ಬ ಆತನ ಮಗನ ಉತ್ತರ ಕುಮಾರನ ಸಾಮ್ರಾಜ್ಯ ಇದು.
ಹಾ ಓಕೆ
ಇದು ಈ ಪ್ರಾಂತದಲ್ಲಿ ಉತ್ಪತ್ತಿ ಅಂದ್ರೆ ಗೋವಳರದ ಒಂದು ಸಾಮ್ರಾಜ್ಯ, ಅಂದ್ರೆ ಗೋಗಳ ಒಂದು ಸಂರಕ್ಷಕರು.
ಸರ್, ಈ ಇದು ಯಾವ ಹೆಂಗೆ ಸರ್ ಈಗ ಹೆಂಗೆ ಹೆಂಗೆ ಕೂನಡಿಬೇಕು ಇದು? ಇದು ಎಂಟ್ರೆನ್ಸ್ ಅಂತೇಳಿ ನಾವು ಹೆಂಗೆ ಕೂನಡಿಬೇಕು? ಈಗ ನೀವು ಕೋಟೆಯ ಆ, ಹೆಬ್ಬಾಗಿಲು ಅಥವಾ ದ್ವಾರ ಬಾಗಿಲು ಅಂತ ನೀವು ಕರಿತೀರಿ.
ಹಾ ರೀ,
ಸೊ ನೋಡ್ಲಕ್ಕಂತೂ ಒಂದು ಯಾವುದೋ ಆ ಗುಡ್ಡ ಕಡ್ದು ಎರಡು ಹೋಳು ಮಾಡ್ದಂಗೆ ಅದ. ಸೊ ಇಲ್ಲಿ ಇಲ್ಲಿ ಪ್ರೂಫ್ ಏನು ಸರ್ ನಮಗೀಗ?
ಇದು ಮಹಾ ಅನೇಕ ಪ್ರೂಫ್ಗಳಂತಂದ್ರೆ ಈಗ ನೀವು ಇಲ್ಲಿ ಕೆಳಗಡೆ ಬನ್ನಿ,
ಸರ್ ಈಗ ಇಲ್ಲಿ
ಹಾಂ
ನಿಮಗೆ ಸುತ್ತು ಸುತ್ತು ಒಂದು ಕೋಟೆಗೆ
ಇಲ್ಲಿ ಇಲ್ಲಿ ಗೋಡಿ ಕಟ್ಟಿದ ನೋಡ್ರಿ,
ಹಾಂ
ಇತಿಹಾಸ ಇತಿಹಾಸದಲ್ಲಿ ನಾವು ನೋಡುವ ನೋಡುವಂತೆ ಕೋಟೆ ಸುತ್ತಲೂ
ಹಾಂ ಹಾಂ
ಕಂದಕ.
ಆ ಕಂದಕಗಳನ್ನ ನಿರ್ಮಾಣ ಮಾಡ್ತಾ ಇದ್ರು ಈ ಹಿಂದೆ ಸೆಕ್ಯೂರಿಟಿ ಸಲುವಾಗಿ, ಯಾರೂ ಒಳಗಡೆ ನುಸುಳಬಾರ್ದು ಅಂತಕ್ಕಂಥದ್ದು.
ಓಕೆ, ಸೆಕ್ಯೂರಿಟಿ ಸಲುವಾಗಿ ಯಾರು ಬರಬಾರ್ದು. ಆ ಕಂದಕಗಳದಾಗೆಲ್ಲ ಹಾಂ ನೀರೆಲ್ಲ ತುಂಬಿರ್ತಿತ್ತು.
ತುಂಬಿ ನೀರೆಲ್ಲ ತುಂಬಿರ್ತಿತ್ತು. ಇಲ್ಲಿ ಪಕ್ಕದಲ್ಲೇ ಒಂದು ಸರಳ ನದಿ ಅಂತಕ್ಕಂಥದ್ದು ಹರಿಯುತ್ತೆ, ಈ ಕಡೆ ಸುತ್ತ ಹರಿಯುತ್ತೆ ನದಿ ಈಗಲೂ ಕೂಡ.
ಹಾಂ, ಆ ನದಿ ಈ ಕಡೆ ಹರಿತಿತ್ತು. ಓಕೆ. ಹ್ಮ್.
ಬಟ್ ಇವಾಗ ಅಲ್ಲಿ ಒಂದ್ ಸ್ವಲ್ಪ
ಈಗ ನೀವು ಹೇಳೋ ಕ- ಕಂದಕ ಇದೆ ಸರ್?
ಇದೇ ಕಂದಕಗಳು
ಹಾಂ. ಓ, ಈ ಕಡೆ ಅಂತೂ ಸ್ವಲ್ಪ ಡೀಪ್ ಏನಿಲ್ಲ, ಬಟ್ ಅಲ್ಲಿ ಆ ಕಡೆ ಡೀಪ್ ಅದ.
ಈಗೆಲ್ಲ ಮುಚ್ಚೋಗಿದೆ.
ಬಟ್ ಇಲ್ಲಿ ಹೆವಿ ಡೀಪ ಸರ್, ಇಲ್ಲಿ ಆಲ್ರೆಡಿ ನೀರ್ ಅವ.
ಹಾ, ನೀರಿದ್ದಾವೆ, ಮುಚ್ಚೋಗಿದೆ ಈಗೆಲ್ಲ.
ಹಾಂ, ಓಕೆ. ಸೊ ಈ ಕಂದಕವನ್ನ ಆವಾಗ ಯಾರು?
ಕುಮಾರ ಅಂತಕ್ಕಂಥ ರಾಜ, ವಿರಾಟ್ ಆಸ್ಥಾನ ಇದು.
ರಾಜ. ಹಾ, ರಾಜನ ಆಸ್ಥಾನ ಇದು.
ವಿರಾಟ ವಿರಾಟ ದೊರೆ ಆಸ್ಥಾನ.
ಆ ಆಸ್ಥಾನ ಇದ್ದ ಹಾ ಹ್ಮ್
ವಿರಾಟ ದೊರೆಯ ಮಗ ಉತ್ತರ ಕುಮಾರನ ಈ ಒಂದು ಪ್ರಾಂತನ ಆಳ್ತಾ ಇದ್ದ.
ಓಕೆ. ಓ, ಆವಾಗ ಆತನ ಆಸ್ಥಾನದ ಕಂದಕ ಇದು.
ಕಂದಕ ಇದು ಎಂಟ್ರೆನ್ಸ್.
ನೀವು ಹೇಳ್ತೀರ ಅದು ಎಂಟ್ರೆನ್ಸ್ ಅಂತೇಳಿ. ಓಕೆ, ನಾವು ಕಂದಕ ಒಪ್ಕೋತೀವಿ, ಆದ್ರೆ ಇದು ಎಂಟ್ರೆನ್ಸ್ ಅಂತ ಹೆಂಗ ಪ್ರೂವ್ ಮಾಡ್ಲಿಕ್ಕೆ ಸಾಧ್ಯ ಸರ್?
ಸರ್ ಇಲ್ಲಿ ಕಟ್ಟಿದ ಗೋಡಿಗಳು ಅದಾವ, ಇನ್ನ ಇನ್ನಾನು ಕಲ್ಲಿನ ಗೋಡೆಗಳು
ಗೋಡೆಗಳಿದ್ದಾವೆ, ಇನ್ನೂ ಕಲ್ಲುಗಳದಾವೆ.
ಹಾಂ ಸರ್.
ಅದಾವ ಸರ್.
ಇನ್ನೂ ಕಲ್ಲುಗಳನ್ನ ಈ ಇಲ್ಲಿನ ಕಲ್ಲುಗಳನ್ನೇ
ಸರಿ ಅದ
ಹಾಂ
ನಾವು ಇವಾಗ ಇತಿಹಾಸದಲ್ಲಿ ನೋಡುವಂತೆ ಈ ಬೀದರ್ ಕೋಟೆ ನಿರ್ಮಾಣ ಆಗಿದೆ.
ಹಾಂ ಹಾಂ.
ಈ ಕಲ್ಲುಗಳನ್ನೇ ಬೀದರ್ ಕೋಟೆಗೆ ಬಳಸಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಇನ್ನೂ ಉಲ್ಲೇಖ ಇದೆ.
ಓ, ಅಲ್ಲಿ ಬೀದರಲ್ಲಿ ಕಟ್ಟಿರೋ ಕೋಟೆ ಇಲ್ಲಿನ ಕಲ್ಲು.
ಇಲ್ಲಿನ ಕಲ್ಲುಗಳನ್ನ ಬಳಸಿರ್ತಕ್ಕಂಥದ್ದು
ಈಗ ನಾವು ಈ ಕಲ್ಲು ಆ ಕಲ್ಲು ನೋಡಿದಾಗ ಸೇಮ್ ಇರ್ತದೆ ಸರ್.
ಸೇಮ್ ಸಿಗುತ್ತೆ.
ಹ್ಮ್ ಹ್ಮ್.
ಅನೇಕ ಇತಿಹಾಸಕಾರರು ಉಲ್ಲೇಖ ಮಾಡಿರ್ತಕ್ಕಂಥದ್ದಿದೆ,
ಅಂದ್ರೆ ಈ ಈ ಈಗ ಈಗ ಏನಿದೆ ಏನು ವಾಲ್ ಕಟ್ಟಿದ್ರು, ಗೋಡೆ ಕಟ್ಟಿದ್ರು, ಸೆಕ್ಯೂರಿಟಿ ವಾಲ್ ಕಟ್ಟಿದ್ರು. ಸೊ ಇದನ್ನ ಕಿತ್ಕೊಂಡು ಹೋಗಿ ಅಲ್ಲಿ ಕಟ್ಟ್ಯಾರ.
ಅಲ್ಲಿ ಕಟ್ಟಿದ್ದಾರೆ. ಅಂದ್ರೆ ಇದನ್ನೆಲ್ಲ ನೆಲಸಮ ಮಾಡಿ
ಏ ಸರ್.
ಸರ್ ಇದು ಈ ಕಲ್ಲು ಅಗಸಿ ಬಡಗಲ್ ಸರ್, ಇದು ಇನ್ನು ಅಗಸಿ ಬಡಗಲ್ ಸರ್.
ಹಾಂ ಸರ್. ಓ, ಇದು ಓಕೆ.
ಇದು ಈಗ ಎಂಟ್ರೆನ್ಸ್, ಯಾಕಂದ್ರೆ ಎಲ್ಲಾ ಊರಿಗೆ ಒಂದೊಂದು ಅಗಸಿ ಕಂಪಲ್ಸರಿ, ಅಗಸಿ ಬಡಗಲ್ ಈ ರೀತಿ ಇದು ಅಗಸಿ ಬಡಗಲ್.
ಹ್ಮ್ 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 ಓಕೆ.
ಈಗ ಈಗ ಇನ್ನಾನು ಜನ ಇಲ್ಲಿಗೆ ಬರ್ಬೇಕಿತ್ತು ಅಂದ್ರೆ ಈ ಅಗಸಿ ಬಡಗಲ್ ಪೂಜೆ ಮಾಡಿ ಟ್ಯಾಂಕ್ ಹೊಡೆದೆ ಒಳಗೆ ಎಂಟ್ರೆನ್ಸ್ ಕೊಡ್ತಾರೆ.
ಹಾಂ. ಓ ಹೋ ಹೋ ಹೋ. ಆ ಹಳಿ ಕಾಲದ ಯಾರು ಗೊತ್ತದ ಅವರಿಗೆ.
ಹಳೆ ಕಾಲದ ಜನ, ಹೌದು, ಗೊತ್ತಿದ್ದ ಜನ ಎಲ್ಲ.
ಈಗೆಲ್ಲ ಹೊಸ ಟೂರಿಸ್ಟಿಗೆ ಅದೇನು
ಈಗ
ಹೌದು
ಗೊತ್ತಿರಲ್ಲ ಬಿಡ್ರಿ. ಈ ಈ ಈ ಕಲ್ಲು ಈಗ ಈಗ ನೀವು ಹೇಳೋ ಕಲ್ಲು ಇದೆ ಅಲ್ಲ ಸರ್ ನೀವು ಹೇಳೋದು?
ಹಾ ಇಲ್ಲ ಇಂಥ ಹಾ ಇಂಥ ಅನೇಕ ಕಲ್ಲುಗಳನ್ನ ಇವಾಗ ಎಲ್ಲ ಇದನ್ನೆಲ್ಲ ಇದಾಗಿ ಹೋಗಿದೆ.
ಇವೇ ಕಲ್ಲಲ್ಲ ಸರ್ ನೀವು ಹೇಳೋದು? ಹಾಂ. ಹ್ಞೂ.
ಬಟ್ ಇಂಥ ಅನೇಕ ಕಲ್ಲುಗಳು ಇನ್ನೂ ಇಲ್ಲಿ ಮೂರ್ತಿಗಳಿವೆ ಇಲ್ಲಿ ಇತಿಹಾಸ ಇತಿಹಾಸದಲ್ಲಿ ಆಲ್ರೆಡಿ ಇವೆಲ್ಲಾನು ಕೂಡ ಇವಾಗ ಧ್ವಂಸಗೊಳಿಸಿದ್ದಾರೆ ಅನೇಕ ಮೂರ್ತಿಗಳು.
ಎಲ್ಲಿ? ಓಕೆ ಓಕೆ. ಇಲ್ಲೆಲ್ಲ ಟೂರಿಸ್ಟ್ ಎಲ್ಲ ಜಾಸ್ತಿ ಬಂದಾರ ಸರ್. ಇಲ್ಲಿ ನಾವು ನೋಡ್ತಾ ಇದೀವಿ ಕಂಡಪಟ್ಟಿ ಟೂರಿಸ್ಟರ.
ಸಾಕಷ್ಟು ಟೂರಿಸ್ಟ್ ಬರ್ತಾರೆ ಇವಾಗ, ಈ ಅತಿ ಹೆಚ್ಚು ತೆಲಂಗಾಣ.
ಓಕೆ. ಓಹೋ, ಈ ಈ- ಈ ಕಲ್ಲು ಸರ್ ನೀವು ಹೇಳೋದು?
ಹಾ, ಈ ಕಲ್ಲುಗಳು,
ಓ ರೈಟ್ ಸರ್. ಸರ್ ಇದು
ಇಂತಹ ಕಲ್ಲುಗಳು.
ಸರ್, ಧ್ವಂಸ ಮಾಡ್ಯಾರ ಈ ಮೂರ್ತಿ.
ಹ್ಮ್
ಓಹೋ, ಇದು ಒಂಥರ ಗಣೇಶಂದ ಇದ್ದಂಗೆ ಕಾಣ್ತದೆ ಸರ್.
ಹಾ ರೀ,
ಯಾಕಂದ್ರೆ ಈಗ ಕರೆಕ್ಟ್ ನಾ ಹೇಳೋದು ತಪ್ಪ ನೋಡಿ ಸರ್.
ಗಣೇಶ ಗಣೇಶನ ಮೂರ್ತಿ.
ಯಾಕಂದ್ರೆ ಈಗ ಈ ಸೊಂಡಲು,
ಇದು ಕೈ ಅದ
ಹ್ಮ್
ಈ ಮುಖ, ಇಲ್ಲೊಂದು ಕೈ. ಓಕೆ.
ಈ ಇಲ್ಲೆಲ್ಲ ಅವಲ್ಲ sir.
ಈಗ ಅಲ್ಲಿ ಒಂದು ಅದ ಸರ್,
Oh right sir, right sir, right sir. So ಇವೆಲ್ಲ ಪ್ರೂವ್ ಮಾಡ್ತಾವೆ ಸರ್ ನಮ್ಗೆ ಇಲ್ಲಿ ಒಂದು ರಾಜರ ಕೋಟೆ ಇತ್ತು ಅಂತಕ್ಕಂಥದ್ದನ್ನ.
ಇತ್ತು ಅನ್ನೋದಕ್ಕೆ. ಹ್ಮ್
ರೈಟ್ ಸರ್. ಈ ಈ ಇಲ್ಲಿ ನೋಡಿ ಸರ್, ಈ ಕೆತ್ತನೆ ನೀವು ಅಂದಂಗೆ ಭಾಳ ಅದ್ಭುತ ಅದ ಸರ್. ಇಲ್ಲಿ ಯಾರೋ ಋಷಿ ಮುನಿಗಳು ತಪಸ್ ಮಾಡ್ದಂಗೆ, ಸೊ ಇಲ್ಲಿ ಯಾರೋ ಕನ್ಯೆಯರು ತಪಸ್ ಭಂಗ ಮಾಡ್ದಂಗೆ,
ಭಂಗ ಭಂಗ ಮಾಡಿದಂಗೆ
ತಪಸ್ ಭಂಗ ಮಾಡೋಕ್ ಪ್ರಯತ್ನ ಪಟ್ಟಿದ್ದು
ಆಮೇಲೆ ಈ ರಾಮನ್ ರೂಪದಲ್ಲಿ, ರಾಮನ್ ರೂಪ ಏನು ಸರ್, ಬಾಣ ಅದ ಎಲ್ಲ ಅದ.
ರೂಪದಲ್ಲಿ. ಹ್ಮ್ ಇಲ್ಲ, ವನವಾಸಕ್ಕೆ ಬಂದಿರೋದು ಕುರುಹುಗಳಿವೆ.
ಹಾಂ, ಈ ಇಲ್ಲಿ ನೋಡಿ ಸರ್, ಇಲ್ಲಿ ಕೆಳಗ ಕಾಲಾಗ ಒಬ್ರಿಗೆ ತುಳ್ದಾರ ಇಲ್ಲಿ.
ಹ್ಮ್
ಇದನ್ನ ಯಾರೋ ಅನ್ನೋ ಸಂಹಾರ ಮಾಡಿದಂಥ ಒಂದು ಸೀನ್ ಅದ ಇಲ್ಲಿ. ಇಲ್ಲಿ ನೋಡ್ರಿ ಕೆಳಗಡೆ.
ಸರ್. ಇದು ಏನಂದ್ರೆ ರಾಮ ವನವಾಸ ಅಜ್ಞಾತ ವನವಾಸ ಮುಗಿಸಿದ್ಮ್ಯಾಗ ಅಜ್ಞಾತವಾಸ ಒಂದು ವರ್ಷ ಏನ್ ಹೋಗ್ತಾನಲ್ಲ, ಅದು ಇಲ್ಲಿಗೆ ಬಂದನ ಅಂತ ಅನ್ನೋದೊಂದು ಪ್ರತೀತಿ ಇದೆ.
ಹ್ಞೂ ಓಕೆ
ಅಜ್ಞಾತವಾಸ
ಪಾಂಡವರು ಕೂಡ ಇಲ್ಲಿ ವನವಾಸಕ್ಕೆ ಬಂದಿರತಕ್ಕಂಥದ್ದು ಇದೆ.
ಸರ್, ಇಷ್ಟು ದೊಡ್ಡ ಸಾಮ್ರಾಜ್ಯ ಇಷ್ಟು ಹಿಂಗೆ ಹೆಂಗೆ ಸರ್ ಹಿಂಗೆಲ್ಲ ಕಂಟ್ಯಾಗ ಬಿದ್ದೋಗ್ಬಿಟ್ಟದಲ್ಲ?
ಮುಂದಕ್ಕೆ ಹೋದೇವಂದ್ರೆ ಅಲ್ಲಿ ಒಂದು ದೊಡ್ಡ ಊರದ ಸರ್.
ಹ್ಞೂ ಹ್ಞೂ
ಮನೆಗಳು ಕಟ್ಟಿದ ಮನೆಗಳು ಬಿದ್ದಿದಂತ ಅವಶೇಷಗಳು, ಅರ್ಧ ಅರ್ಧ ಗುಡಿಗಳು ಅಲ್ಲಿ.
ನೋಡೋಣ ಸರ್. ಸರ್ ಏನು ಸರ್ ಈಗ ಗುಂಡ ಅಂದರೆ?
ಅಂದ್ರೆ ಇದು ಈ ಒಂದು ಪ್ರಾಂತದಲ್ಲಿ ಈ ಗೋಗಳನ್ನ, ಗೋ ಸಂರಕ್ಷಕರನ್ನ ಏನು ಇರ್ತಿದ್ರಲ್ಲ ವಾಸ ಮಾಡೋರು, ಅವರೆಲ್ಲ ಇಲ್ಲಿ ಸ್ನಾನ ಮಾಡ್ಕೊಂಡು ಈ ದೇವಿ ದರ್ಶನ ಮಾಡ್ಕೋತಿದ್ರು ಅಂತಕ್ಕಂಥ ಇದೆ.
ಹ್ಞೂ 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 ಈ ದೇವಿ ಟೆಂಪಲ್ ಎಲ್ಲ ಇದು ಹಳಿದೆ.
ಹಳೆ ಈ ಮಂದಿರ ಕಟ್ಟಿರೋದು ಹೊಸದು, ಬಟ್ ಮೂರ್ತಿ ಇರೋದು ಇನ್ನೂ ಹಳೆನೆ,
ಹಾಂ,
ಮೂರ್ತಿ ಇರೋದೆಲ್ಲ ಹಳೇದು ಸರ್.
ಹಳೆ ಮೂರ್ತಿನೇ
ಓ ಹೋ ಹೋ
ಈ ಈ ಮೂರ್ತಿ ರಾಜನ ಆಸ್ಥಾನದ ಮನೆತನದ ದೇವಿ.
ದೇವಿ.
ಓಕೆ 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 ಹ್ಞೂ
ಆ ದೇವಿ ಇದೇ ಬಾವಿ ಒಳಗ ಅಂದ್ರೆ ಇಲ್ಲೇ ಬಂದು ಸ್ನಾನ ಮಾಡ್ತಿದ್ರು ಅನ್ನೋದೊಂದು ಪ್ರತೀತಿ.
ಹಾಂ, ಪ್ರತೀತಿ. ಸೊ ಇಲ್ಲಿ ರಾಜನ ಆಸ್ಥಾನ ಇದೆ ಅನ್ನೋದಕ್ಕೋಸ್ಕರ ಅದು ಒಂದು ಹೆಬ್ಬಾಗಿಲೊಂದು ಕುರು.
ಹೆಬ್ಬಾಗಿಲು,
ಹೌದು.
ಸೊ ಎರಡನೇದು ಬಂದು ಈ ಹೊಂಡ, ಹಾಂ, ಅಥವಾ ಬಾವಿ ಅನ್ಬೋದು.
ಹೊಂಡ, ನೀರಿನ ಕುಂಡ, ಬಾವಿ, ಬಾವಿ ಅನ್ಬೋದು, ನೀರಿನ ಕುಂಡ
ಹಾಂ ಹಾಂ
ಈ
ಅನ್ಬೋದು,
ಹಾಂ ಆಮೇಲೆ ದುರ್ಗಾದೇವಿ ಟೆಂಪಲ್.
ಇನ್ನೊಂದ್ಸರಿ ಜಾತ್ರೆ ಟೈಮಿಗೆ ಎಲ್ಲ ಬಂದ್ರೆ ಇದೇ ನೀವು ದುರ್ಗಾದೇವಿ.
ದುರ್ಗಾದೇವಿ ಟೆಂಪಲ್.
ಇವೆಲ್ಲ ಕ ಕರಿಕಲ್ಲು ಸರ್, ಇದು ಪ್ಯೂರ್ಲಿ ಕರಿಕಲ್ಲು
ಹಾ ಸರ್, ಕರಿಕಲ್ಲ ಇದು ಗೋಡೆ ಇದೆ ನೋಡಿ, ಕರಿಕಲ್ಲಿಂದ ಇದೆ.
ಸರ್. ಹಾಂ, ಓ ಹೋ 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 ಇದು ಗುಡಿ ಒಂಥರ ಗುಡಿ, ಈ ಗುಡಿ ಕಲ್ಗಳಿದ್ದಂಗೆ ಸರ್ ಇವು.
ಇದು ಮನೆಗಳದೆಲ್ಲ ಇತ್ತು, ಗೋಡೆ ಇತ್ತು, ಊರಿತ್ತು ಅಲ್ಲಕ ಅವಶೇಷ ಸರ್. ಇಲ್ಲೊಂದು ಮೂರ್ತಿ ಅದ ಸರ್. ಹಾ ಹೌದು, ಅದು ಮೂರ್ತಿಗೆ ನಾವು ಇಲ್ಲಿ ಪೂಜೆ ಮಾಡೋದು, ತೆಂಗದು ಒಡೆಯೋದು ಮಾಡೋದು.
ಹಾಂ, ಯಾವ ದೇವ್ರಂತ ಗೊತ್ತಿಲ್ಲ ಸರ್.
ಇದು ಏನೋ ಹೆಣ್ಣು ದೇವ್ರು ಅಂತ ಹೇಳ್ತಾರೆ ಸರ್.
ಹಾಂ,
ಅದ್ರ ಬಗ್ಗೆ ನನಗೂ ಅಷ್ಟು ಐಡಿಯಾ ಇಲ್ಲ.
ಓಕೆ. ಈ ಇಲ್ಲೆಲ್ಲ ಅವ ಸರ್, ಎಲ್ಲ ಇವೆಲ್ಲ ಮನೆ ಕಟ್ಟಡದವು ಅವ.
ಹಂಗಾಗಿ ಹಾ ರೀ ಹೌದು, ಇಲ್ಲಿ ಎಲ್ಲ ಕಡೆ ಅದಾವ ಸರ್. ಹಾ ಮನೆ ಕಟ್ಟಡ ಇಲ್ಲಿ ಒಳಗೆ ಹಿಂದಕ್ಕೆಲ್ಲ ಕಟ್ಟಿ ಕಲ್ಲಿನ ರೂಮ್ಗಳು ಅವೆಲ್ಲ ಅವ ಸರ್.
ಇಲ್ಲ, ಇಲ್ಲೆಲ್ಲ ಮನೆಗಳಿದ್ದೀವಿ ಇಲ್ಲೆಲ್ಲ.
ಈಗ ಹುಲ್ಲು ಬೆಳೆದದ, ಮನೆ ಗೋಡಿಗಳೆಲ್ಲ ಬಿದ್ದು ಹೋಗಿದ್ದು ಗೋಡಿ ಅವಶೇಷಗಳು ಅದಾವ.
ಹ್ಞೂ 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 ನಮ್ಮ ಓಕೆ.
ಕಲಬುರಗಿ ಶರಣ ಬಸವೇಶ್ವರರು ಇವರು.
ಹ್ಞೂ
ಐನೋಳಿ ಊರಾಗ ಇನ್ನೊಬ್ರು ಇದ್ರು ಸರ್, ಕರಿಬಸವಾರ್ಯರು ಅಂತ ಹೇಳಿ.
ಹ್ಞೂ
ಅವರು ಕೂಡ ಶರಣರು. ಅಲ್ಲಿ ನಮ್ಮಲ್ಲಿ ಐನೋಳಾಗ ಒಂದು ಬಸವಣ್ಣನ ಗುಡಿ ಅದ, ಆ ಗುಡಿ ಭಕ್ತರವರು.
ಹ್ಞೂ ಹ್ಞೂ ಹ್ಞೂ
ಇವರು ಬಕ್ಕಪ್ರಭುಗಳು ಆ ಟೈಮ್ನಾಗ ದನ ಮೇಯ್ಸೋದು, ಕೆಲಸ ಮಾಡೋದು ಮಾಡಿ ಮಾಡ್ತಾ ಇದ್ರು.
ಹ್ಞೂ ಓಕೆ.
ಬಕ್ಕಪ್ರಭುಗಳಿಗೆ ಇಲ್ಲಿ ನಮ್ಗೆ ಕೆರೆ ಮೊದಲು ಆಗಿದ್ದಿಲ್ಲ ಸರ್.
ಹಾಂ
ಆ ಕೆರೆ ಆಗಕ್ಕಿಂತ ಮೊದಲ ಅವ್ರು ಇಲ್ಲಿ ದನ ಮೇಯ್ಸ್ಕೊತ ಬಂದಾಗ ಒಂದು ಬಿಳಿದು ಗೂಳಿ ಡೈಲಿ ಬಂದು ಅವ್ರಿಗೆ ಭೇಟಿ ಆಗ್ತಿತ್ತಂತ, ದರ್ಶನ ಕೊಡ್ತಿತ್ತು, ಅದು ಹೋಗ್ತಿತ್ತು ಅದು.
ಹ್ಞೂ ಓಕೆ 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 ಓಕೆ.
ಅವ್ರು ತಪಸ್ ಮಾಡಿದ ಜಾಗ ಇದೆ ಸರ್.
ಅಲ್ಲಿ ಅದ ಸರ್, ಇದು ಈ ಇದೇ ಏರಿಯಾದಾಗ
ಹಾ, ಇದೇ ಈ ಪ್ರಾಂತದಲ್ಲಿ ಇಲ್ಲಿ ಕೆಳಗಡೆ ಬರುತ್ತೆ.
ಹ್ಮ್
ಇಲ್ಲೊಂದು ಮಠ ಐತಿ, ಆಗ್ತದ ಆ ಕೆಲಸ ಆಗ್ತದೆ
ಹ್ಮ್
ಇಷ್ಟಾರ್ಥಗಳನ್ನ ಈಡೇರಿಸ್ತಾರ, ಈಡೇರ್ತೀವಿ ಅನ್ನೋ ಒಂದು ಪ್ರತೀತಿ ಇದೆ.
ಹ್ಮ್
ಅವ್ರು ಏನೇ ಒಂದು ಯಾವುದೇ ಹೇಳೋದಿತ್ತಂದ್ರೆ ಅವ್ರು ನೈಜವಾಗಿ ಏ ನಿನ್ಗೆ ಆಗಲ್ಲ ಹೋಗಪ್ಪ ಅಂತಿದ್ರಂತ.
ಹ್ಮ್ ಹ್ಮ್
ಏ ನಿನ್ಗಿದು ಏನಾಗಂಗಿಲ್ಲ, ನೀನ್ ನಿನ್ ಬಂದಾರಿಗೆ ನೀ ಸುಮ್ಕೈಲಿ ಹೋಗ್ನಿ ಅಂತೇಳಿ, ಆಗಂಗಿದ್ರೆ ಆಗ್ತದ ಅಂತೇಳಿ ಅವ್ರು ಹೇಳಿದ್ದನ್ನ ಆಗ್ತದ ಅನ್ನೋ ಒಂದು ನಂಬಿಕೆ ಮೇಲೆ ಜನ ಈ ಒಂದು ಈ ತಪೋಭೂಮಿಗೆ ಬರ್ತಾ ಇದ್ರು ಮೊದಲೇ ಹಿಂದೆಲ್ಲ.
ಹ್ಮ್ ಹ್ಮ್ ಓಕೆ.
ಬಟ್ ಇವಾಗ ಇಲ್ಲಿ ತಪೋಭೂಮಿಯಲ್ಲಿ ಇಲ್ಲಿ ನೆಲೆಸಿ ಇಲ್ಲಿಂದಾನೇ ಮತ್ತೆ ಕರಕನಹಳ್ಳಿಗೆ ಹೋಗಿ ಅಲ್ಲಿ ನೆಲೆಸಿರ್ತಕ್ಕಂಥದ್ದು ಇತಿಹಾಸ ಹೇಳ್ತದೆ.
ಹ್ಮ್ ಹ್ಮ್
ಹಂಗಾಗಿ ಇದು ಮೂಲ ಅವರು ತಪಸ್ಸಿನ ಭೂಮಿ ಆಗಿರೋದ್ರಿಂದ ಹೆಚ್ಚಿಗೆ ಇಲ್ಲಿ ಭಕ್ತಾದಿಗಳು ಇಲ್ಲಿ ಹೆಚ್ಚಿಗಿಲ್ಲ ಬಂದು ಇಲ್ಲಿ ಅವರು ಒಂದು ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಈಗೂ ಕೂಡ ಅತಿ ಹೆಚ್ಚು ಜನ ಬರ್ತಾರೆ.
ಹ್ಮ್ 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 ಹ್ಮ್
ವಿಶೇಷವಾಗಿ ಇದು ಜಾತ್ರೆ ಒಂದು ವೈಶಿಷ್ಟ್ಯ.
ಯಾವಾಗ ಆಗ್ತಾರೆ ಜಾತ್ರೆ ಇದು?
ಸರ್. ಜಾತ್ರೆ ಗೌರಿ ಹುಣ್ಣಿಗೆ ಗೌರಿ ಹುಣ್ಣಿಗೆ ಆಗ್ತದ ಜಾತ್ರೆ.
ಹ್ಮ್ ಹ್ಮ್
ಈ ಮಂದಿರ ಆಗಕ್ಕಿಂತ ಮೊದಲಕ ಅಂದ್ರೆ ಇಲ್ಲಿ ಎಲ್ಲಿ ತಪಸ್ಸನ್ನ ಮಾಡಿದಾರ ಬಕ್ಕಪ್ರಭುಗಳು, ಅದೇ ಸ್ಥಳದಲ್ಲಿ ಅದು ಒಂದು ದೊಡ್ಡ ಹಳ್ಳ ಅದ ಈಗ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಹಳ್ಳದೊಳಗೆ ಕೂತು ದೊಡ್ಡ ಪ್ರಮಾಣದ ಜಾತ್ರೆ.
ಸರಳ ನದಿ ಇದೆ.
ಆ ಟೈಮ್ನಾಗ ಗಾಡಿಗಳು ಇರ್ಲಿಲ್ಲ, ಇದು ಫಾರೆಸ್ಟಿಂಗ್ ಹಾದಿ ಇರ್ಲಿಲ್ಲ.
ಹ್ಮ್ ಹ್ಮ್
ಜನ ನಡ್ಕೊಂಡು ಬಂದು ಎತ್ತಿನ ಬಂಡಿಗಳು ಕಟ್ಕೊಂಡು ಬಂದು ಎರಡೆರಡು ಮೂರ್ ಮೂರ್ ದಿವ್ಸ ಇಲ್ಲೇ ಉಳಿದು ಹೋಳಿಗೆ ಮಾಡಿ ಕಡುಬು ಮಾಡಿ ಆ ಹೂಣಗಡುಬು ಅದು ಮಾಡಿ ನೈವೇದ್ಯ ಕೊಡ್ತಾ ಇದ್ರು ಬಕ್ಕಪ್ರಭುಗಳಿಗೆ.
ಹ್ಮ್ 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 ಓಕೆ.
ಮತ್ತ ಅವರು ಬಕ್ಕಪ್ರಭುಗಳ ಹತ್ರ ಬಂದು ಆ ದೇವ್ರ ಹತ್ರ ಆ ಹುಣ್ಣಿ ದಿವ್ಸ ತಾವು ಏನೇ ಒಂದು ದೇವ್ರಿಗೆ ಬೇಡ್ಕೊಂಡಿದ್ರು ಅಂದ್ರೂ ಅವ್ರ ಹರಿಕೆ ತೀರ್ಸನ ಅಂತ ಹೇಳಿ ದೇವ್ರು ಬಂದು ಆವಾಗ ಅವ್ರ ಹುಣ್ಣಿ ದಿವ್ಸ ಬಂದು ಕಾಯಿ ಕರ್ಪೂರ ಮಾಡಿ ಒಂದು ದಿವ್ಸ ಉಳ್ಕೊಂಡು ಜಾತ್ರೆ ಗೀತ್ರೆ ಮಾಡಿ ಹೋಗ್ತಾ ಇದ್ರು.
ಹ್ಮ್ ಓಕೆ.
ಈಗ ಇನ್ನಾನು ಸರ್, ಈಗನೂ ಬಕ್ಕಪ್ರಭುಗಳ ಹತ್ರ ಈಗನೂ ಬಂದು ಯಾರಾದ್ರೂ ಏನಾದ್ರೂ ಬೇಡ್ಕೊಂಡ್ರೆ ಅವರ ಕೆಲಸಗಳು ಸಿದ್ಧಿ ಆಗ್ತದೆ, ಅವ್ರಿಗೆ ಇಷ್ಟ ಅರ್ಥ ಅವ್ರದ್ದು ನೆರವೇರ್ತಾ ಇದೆ.
ಹ್ಮ್ ರೈಟ್ sir, thank you.
ಹಾಗಾಗಿ ಪ್ರತಿ ಹುಣ್ಣಿಮೆ ಸರ್ ಇಲ್ಲಿ ಒಂದು ಅನ್ನದಾಸೋಹ ನಡೀತಾ ಇದೆ.
ಹ್ಮ್
ಅದು ಬಹಳ ದೊಡ್ಡ ಪ್ರಮಾಣದ ಅನ್ನದಾಸೋಹ ನಡೀತದೆ.
ಹ್ಮ್ ಹ್ಮ್
ಭಕ್ತರು ಸ್ವತಃ ಅವರೇ ಬಂದು ಅವರೇ ನಿಂತು ಎಷ್ಟಾಗ ಜನರು ಊಟ ಮಾಡಲ್ಲಕಂತ ಮುಂಜಾನೆ ಬಂದು ಅನ್ನದಾಸೋಹ ಸ್ಟಾರ್ಟ್ ಮಾಡಿದ್ರು ಅಂದ್ರೆ ಮರುದಿವ್ಸ ಬೆಳಗಾಗಸ್ ತನಕ ದಾಸೋಹ ನಡೀತಾನೆ ಇರುತ್ತೆ.
ಹ್ಮ್ ಓಕೆ, Right sir.
ಯಾರ್ಯಾಕೆ ಬಂದು ಊಟ ಮಾಡಲ್ಲ.
ಅಂದ್ರೆ ಇಲ್ಲಿ ಒಂದು ಅರಮನೆ ಇತ್ತು ಅಂತಕ್ಕಂಥ ಹಿಂದೆ ಇಲ್ಲೆಲ್ಲ ಅವಶೇಷಗಳು ಕಾಣ್ತಾವ ನಿಮ್ಗೆಲ್ಲ.
ಹ್ಮ್ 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 ಅಲ್ಲ, ಈಗ ಈಗ ಈ ಕಲ್ಲಂತೂ ಇದು ನಮ್ಗೆ ಕಾಣಿಸ್ಲಿಕ್ಕೆ ಇದು, ಬಟ್ ಇದೊಂಥರ ಈ ಪಾಯ ಇದ್ದಂಗೆ.
ಈ ಕೋಟೆ ಕಲ್ಲುಗಳನ್ನು ಯಾವ ರೀತಿ ಕಲ್ಲುಗಳಿದ್ವು. ಹ್ಮ್ ಹಾ ಪಾಯ ಇದ್ದಂಗ ಮುಖ್ಯ ದ್ವಾರ ಅಂತಾರಲ್ಲ, ಪಾಯ ಇದ್ದಂಗ ಮುಖ್ಯ ದ್ವಾರ ಏನಂತೀವಲ್ಲ ನಾವೀಗ ಮನೆಗಡೆ ಒಳಗಡೆ ಹೋಗ್ಬೇಕಾದ್ರೆ ಒಂದು ಮುಖ್ಯ ದ್ವಾರ ಆ ಥರದ್ದು ಇರು ಇರುವಂತಹ ಅವಶೇಷಗಳಿವೆಲ್ಲ.
ಹ್ಮ್ ಇಲ್ಲಿ ಒಂದು ಪಾಯ ಇದ್ದಂಗೆ ಅದ. ಹ್ಮ್ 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 ಈಗ ನೀವು ಹೇಳೋದು ಕಲ್ಲು ಇವೆಲ್ಲ ಅವು ಇವ- ಅದರ ಅವಶೇಷಗಳೇ.
ಇಲ್ಲಿ ಕೋಟೆ ಕಲ್ಲುಗಳು ಹ್ಮ್ ಇವೆಲ್ಲ ಆಮೇಲೆ ಈ ಹ್ಮ್ ಇಂಥವೆಲ್ಲ ಈ ಕಲ್ಲುಗಳನ್ನು ನೋಡಿ, ಇವೆಲ್ಲ ಕಲ್ಲುಗಳು ಸುತ್ತ ಈ ಕಡೆ ಎಲ್ಲ ಇತ್ತು ಅಂತಕ್ಕಂಥದ್ದು ಇನ್ನೂ ನಮಗೊಂದಿಷ್ಟು ಸಿಗ್ಬೋದು.
ಓಕೆ. ಹ್ಮ್ ಸೊ ಇದೆಲ್ಲ ಬೀದರ್ ಅವರು ಹೊತ್ಕೊಂಡು ಹೋಗಿದ್ದ ಕಾರಣಕ್ಕಾಗಿ ಇಲ್ಲಿ ಉಳ್ಕೊಂಡಿದೆ.
ಹ್ಮ್ ಹುಲ್ಲು ಉಳ್ಕೊಂಡಿಲ್ಲ ನಿರ್ಮಾಣ ಹೌದು,
ಏನು ಬೀದರ್ ಕೋಟೆ ನಿರ್ಮಾಣ ಮಾಡ್ಲಿಕ್ಕೆ ಏನಿತ್ತು ತಗೊಂಡೋದ್ರು. ಸೊ ಯಾವ ಹಿಂದೂ ಸಂಪ್ರದಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕುರುಗಳಷ್ಟೇ ಇಲ್ಲಿ ಬಿದ್ದಿರ್ತವೆ.
ಬಿದ್ದಿರ್ತವೆ ಅಷ್ಟೇ.
ಹ್ಮ್.
ಸರ್, ಈ ಬಕ್ಕಪ್ರಭುಗಳು ಮಾಣಿಕ್ ಪ್ರಭುಗಳಾಗಿ ಅವತಾರ ತಾಳಿದ್ರು ಅಂತಕ್ಕಂಥದ್ದು ಹೆಂಗೆ ಸರ್ ಅದು?
ಹೌದು ಸರ್, ಇದು ಅದ. ಯಾಕಂದ್ರೆ ಬಕ್ಕಪ್ರಭುಗಳೇ ಮಾಣಿಕ್ ಪ್ರಭುಗಳಾಗಿ ಅವತಾರ ತಾಳ್ಯಾರ.
ಹ್ಮ್
ನಾವು ಬಹಳಷ್ಟು ಫೋಟೋಗಳಲ್ಲಿ ನೋಡ್ತೀವಿ, ಬಕ್ಕಪ್ರಭುಗಳ ಫೋಟೋ ಮತ್ತು ಮಾಣಿಕ್ ಪ್ರಭುಗಳ ಫೋಟೋ ಎರಡು ಸೇಮ್ ಹೋಲಿಕೆನೆ ಅದು.
ಹ್ಮ್ ಹ್ಮ್ ಹ್ಮ್
ಬಕ್ಕಪ್ರಭುಗಳೇ ಮೂರ್ನಾಲ್ಕು ಸಲ ಅವತಾರ ತಾಳ್ಯಾರ ಅನ್ನುವಂತ ಒಂದು ಪ್ರತೀತಿ ಇದೆ.
ಹ್ಮ್
ಯಾಕಂದ್ರೆ ಬಕ್ಕಪ್ರಭುಗಳು ಈಗ ಇನ್ನಾನು ಸರ್ ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗ.
ಹ್ಮ್
ನಮ್ಮಲ್ಲಿ ಜನ ಮೊದಲು ಕಾಲ್ನಡಿಗೆಯಿಂದ ಈ ಚಂದ್ರಂಪಳ್ಳಿ ಘಟ್ಟದಿಂದ ರಾತ್ರಿ ಹತ್ತು ಗಂಟೆಗೆ, ಒಂಬತ್ತು ಗಂಟೆಗೆ, ಹನ್ನೊಂದು ಗಂಟೆಗೆ ನಡ್ಕೊಂಡು ಬಂದು ಇಲ್ಲಿ ಭಜನೆ ಮಾಡ್ತಾ ಇದ್ರು ಹುಣ್ಣಿಗೆ ಅಮಾಸಿಗೆ.
ಹ್ಮ್ ಹ್ಮ್ ಹ್ಮ್
ಬರ್ಬೇಕಾದಾಗ ಅಮಾವಾಸ್ಯೆ ಟೈಮ್ನಾಗ ಫುಲ್ ಕತ್ತಲ, ಆ ಟೈಮ್ನಾಗ ಬ್ಯಾಟ್ರಿ ಇರ್ಲಿಲ್ಲ.
ಹ್ಮ್
ನಡು ಘಟ್ಟದಾಗ ಬಂದಾಗ ಹಾದಿ ಕಾಣ್ಲಿಲ್ಲ. ಬಕ್ಕಪ್ರಭು ನನಗೆ ಹಾದಿ ಕಾಣಲ್ಲ ಹೊಂಟದ, ನೀ ಹಾದಿ ತೋರ್ಸಂದಾಗ ಅಲ್ಲಿ ಕೆಳಗ್ ಬಿದ್ದಂತ ಮಣ್ಣು ಮಿಂಚುತ್ತಾ ಇತ್ತು, ವಜ್ರದ ತರ ಹೊಳಿತಾ ಇರ್ತಿತ್ತು.
ಓಹೋ
ಆ ಮಣ್ಣನ್ನೇ ಕೈಯೊಳಗೆ ಹಿಡ್ಕೊಂಡು ಮುಂದೆ ಹೊಂಟ್ರೆ ಒಂದು ಹತ್ತು ಜನರಿಗೆ ಅದು ಬೆಳಕಾಗಿ ದಾರಿ ದೀಪವಾಗಿ ತೋರ್ತಾ ಇತ್ತು.
ಹ್ಮ್
ಅದು ಯಾವ ತರ ಬರ್ತಿದ್ರು ಅಂದ್ರೆ, ಅದು ಏನ್ ದೊಡ್ಡ ಹಳ್ಳ ಅದ ನೋಡ್ರಿ, ಅದು ಕೆರೆಗೆ ಹೋಗೋದು, ಹಂಗ ಆ ಹಳ್ಳ ದಾಟಿ ಕಸಿ ಮ್ಯಾಗ ದುರ್ಗಾದೇವತೆ ಗುಡಿ ಎದ್ರ ಮ್ಯಾಗ ಹೊಡ್ಡೆ ಇರ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಎದ್ರ ಗುಡಿ ಕಾಣ್ತು ಅಂದಾಗ ಗುಡಿ ಬಂದದ ಈಗ ನಮ್ಮಲ್ಲಿ ಅಂದಾಗ ಆ ಮಣ್ಣು ತಂದಿದ್ದು ಹಿಡ್ಕೊಂಡು ಬಂದಿದ್ದು ಬೀಟ್ ಇರ್ತಾರಲ್ಲ ಕೆಳ ಬೀಟಿ ಕಸಿ ಇಲ್ಲಿ ಕೈ ಕಾಲು ತೊಳ್ಕೊಂಡ್ ಬಂದ್ ಭಜನಿ ಮಾಡ್ತಾರೆ.
ಹ್ಮ್
ಬೆಳಗಾಗಿ ಹೋಗಿ ಅದು ಮಣ್ಣು ನೋಡೋ ತನಕ ಅದು ಒಣ ಬೂದಿಯಾಗಿ ಮಣ್ಣಾಗಿ ಬಿದ್ದಿರ್ತಿತ್ತು.
ಓಹೋ ಹೋ
ಅದು ವಜ್ರದ ತರ ಬೆಳಕು ಹಾದಿ ತೋರಿಸಿದ್ದು, ಅದು ಕೂಡ ಒಂದು ದೊಡ್ಡ ಪವಾಡನೇ ಬಕ್ಕಪ್ರಭುಗಳದ್ದು.
ಹ್ಮ್ ದೊಡ್ಡ ಪವಾಡ ಸರ್. ಈಗ ಈ ಇಲ್ಲಿ ಹದಿನೆಂಟನೇ ಶತಮಾನ ಅಂತ ಏನು ಹೇಳ್ತಾರೆ ಸರ್ ನೀವು?
ಹಾ ರೀ,
ಹದಿನೆಂಟನೇ ಶತ ಶತಮಾನದಲ್ಲಿ ಬಕ್ಕಪ್ರಭುಗಳು ಇಲ್ಲಿ ತಪಸ್ಸು ಮಾಡಿದ್ರು.
ಹೌದು.
ಈಗ ಇದು ದೇವಾಲಯ ಅದೇ ಸರ್?
ಇಲ್ಲ ಸರ್, ಇದು ಲಿಂಗ ಪೂಜೆ ಅದ. ಇಲ್ಲಿ ಅವ್ರು ಬಂದು ಇಲ್ಲಿ ಪೂಜೆ ಮಾಡ್ತಾ ಇದ್ರು.
ಓಕೆ.
ಅವ್ರು ತಪಸ್ಸು ಮಾಡಿದ ಸ್ಥಳ ಅಲ್ಲಿ ಸರ್, ಅಲ್ಲಿ ಕೆಳಗ.
ಹಾಂ, ಆ ಅಡವಿದಾಗ ಅದ ರೀ.
ಹಾ, ಅಲ್ಲಿ ಅಡವಿ ಒಳಗೆ ಕೆಳಗದ, ಅಲ್ಲಿ ಒಂದು ಲಿಂಗ ಅದ.
ಹ್ಞೂ ಹ್ಞೂ
ಆ ಲಿಂಗದ ಮುಂದೆ ಅಲ್ಲೇ ಕೂತು ತಪಸ್ಸು ಮಾಡ್ಯಾರ. ಅದು ಅವ್ರ ಮುಂದೆ ಒಂದು ದೊಡ್ಡ ನದಿ ಹರಿತಾ ಇದೆ.
ಹ್ಞೂ ಹಾಂ.
ಆ ನದಿಯೊಳಗೆ ಸಾಕ್ಷಾತ್ ಶಿವನ ದರ್ಶನ ಕೊಟ್ಟಾನ ಅವ್ರಿಗೆ.
ಓ, ಅಲ್ಲಿ ತಪಸ್ ಮಾಡ್ತಾ ಇದ್ರು, ಇಲ್ಲಿ ಪೂಜೆ ಮಾಡ್ತಾ ಇದ್ರು ಬಂದು.
ಹಾ, ಅದಕ್ಕ ಹ್ಮ್ ಹೌದು, ಶಿವನೇ ಬಂದ್ ಕಸಿ ನಿನಗೆ ಏನ್ ವರ ಕೇಳ್ತಿ ಕೇಳ ಅಂದಾಗ ನನಕಿಂತ ಮೊದಲು ನಿನ್ನ ಹೆಸರು ಇರ್ಬೇಕು, ನನ್ನ ಹೆಸರು ಕರೆಯಕ್ಕಿಂತ ಮೊದಲು ನಿನ್ನ ಹೆಸರು.
ಹಾಂ ಹ್ಞೂ
ಅದಕ್ಕೆ ಗುರು ಗಂಗಾಧರ.
ಹಾಂ.
ಗಂಗಾಧರ ಅಂದ್ರೆ ಜಡೆಯಿಂದ ನೀರನ್ನು ಉದುರಿಸಿದಂತ ಸಾಕ್ಷಾತ್ ಶಿವನೇ ಅವ್ರಿಗೆ ದರ್ಶನ ಕೊಟ್ಟಿದ್ದು.
ಈಗ ನೋಡಿ ಸರ್, ಸುತ್ತಮುತ್ತ ನಾವು ವಾತಾವರಣ ನೋಡ್ತೀವಿ, ಇದು ಒಂಥರ ತಿರುಪತಿ ಇದ್ದಂಗೆ ಅದ. ಏ ತಿರುಪತಿದಾಗ ಮ್ಯಾಲ ನಾವು ಏನು ಗರ್ಭಗುಡಿ ಹೊರಗಡೆ ನಿಂತು ನೋಡಿದಾಗ ಸುತ್ತ ಯಾವ ರೀತಿ ಬೆಟ್ಟ ಗುಡ್ಡ ಒಂದು ಎಕ್ಸಾಂಪಲ್, ಅಥವಾ ಕುಕ್ಕೆ ಸುಬ್ರಹ್ಮಣ್ಯ, ಸೊ ಆ ರೀತಿ ವಾತಾವರಣ ನಮ್ಮ ಈ ಬಿಸಿಲನಾಡು ಸರ್.
ಹೌದು ಸರ್,
ನಾವು ಇರೋ ಚಿಂಚೋಳಿ ಈಗ.
ಹೌದು. ಇದು ಬಿಸಿಲು ನಾಡು ಇದ್ರೂ ಕೂಡ ಈ ಮಳೆಗಾಲದಾಗ ನೋಡ್ರಿ ಒಂದ್ ರೀತಿ ಮಲೆನಾಡು ಅಂದಂಗ.
ಹ್ಮ್
ಬಹಳಷ್ಟು ನಮ್ಮಲ್ಲಿ ಎಷ್ಟ್ ಎಂತ ದೊಡ್ಡ ದೊಡ್ಡ ಗಿಡಗಳದಾವ ಅಂದ್ರೆ ಬಹಳ ದೊಡ್ಡ ದೊಡ್ಡ ಗಿಡಗಳು.
ಹ್ಮ್
ಬ್ಯಾಸಿಗೆ ಬಂದಾಗ ಮಾತ್ರ ತಪ್ಪಲ ಒಣಗ್ತವೆ, ಮಳೆಗಾಲದಾಗ ಬಂದ್ರೆ ಹಚ್ಚ ಹಸಿರಾಗಿ ಕಾಣಿಸ್ತಾ ಇದೆ.
ಹ್ಮ್ ಹ್ಮ್
ಪ್ರತಿಯೊಬ್ಬರ ಮನಸ್ಸು ಈ ಕಡೆ ಎಳೆಯಂಗ ಮಾಡ್ತದೆ.
ಓ, ಭಾಳ ಅದ್ಭುತ ಸರ್ ಇದು. ಯಾಕಂದ್ರೆ ನಾವು ನೋಡಿದ್ರ ಸುತ್ತ ಈಗ ಆ ಕಡೆ ಕೆರೆ ಕೆರೆ ಅದ, ಯಾವುದು ಚಂದ್ರಪಳ್ಳಿ ಕೆರೆ, ಅದೇ ಸರಳಾ ನದಿ.
ಸರಳ ನದಿ ಸರ್. ಇದು ಕೆರೆ ಆಗಕ್ಕಿಂತ ಮೊದಲ ಇದೇ ನದಿ ಹಿಂದಕ್ಕೆ ಮೊದಲು ಮೂರ್ ಮೂರ್ ದಿವ್ಸ ನಾಲ್ಕ್ ನಾಲ್ಕು ದಿವ್ಸ ಹಂಗೆ ಹರಿತಾ ಇರ್ತಿತ್ತು.
ಹಾ ಓಹೋ ಹೋ
ಈ ಕೆರೆ ಆಗಿದ್ದ ಹಿಡಿದು ಸ್ವಲ್ಪ ಊರಾಗಿ ಹಳ್ಳಿಗಳಿಗೆಲ್ಲ ಸ್ವಲ್ಪ ರಿಲೀಫ್, ಅದೇ ನೀರು ಇದಕ್ಕೆ ನೀರಾವರಿಗೆ ಬಳಸ್ಕೊತಾ ಇದ್ದಾರೆ.
ಓಕೆ. ಹಾ ಓಕೆ.
ಈಗ ಇಲ್ಲಿ ಒಳಗೆ ಇರ್ತಕ್ಕಂಥದ್ದು ಲಿಂಗ, ಶಿವಲಿಂಗ.
ಹೌದು ಸರ್, ಶಿವಲಿಂಗ ತಿನ್ನಾಕ ಫಾರೆಸ್ಟ್ನಾಗ ಅವಾಗ ಘಟ್ಟದಾಗ ಒಡಾಡಿ ಮಾಡಿ ಇದೇ ತಂದು ಪಲ್ಯ ಮಾಡಿ ತಿಂದಿದ್ರು.
ಯಾರು? ಹಾ ಹಾ
ಅದಕ್ಕೆ ಈ ಪಲ್ಯ ಪಾಂಡವರ ಪುಂಡಿ ಪಲ್ಯ ಅಂತ.
ಪಾಂಡವರ ಪುಂಡಿ ಪಲ್ಯ ಅದು
ಓ, ನಾವು ತಿನ್ನೋ ಪುಂಡಿ ಪಲ್ಯ ಬೇರೆ.
ಹೌದು ಸರ್, ಅದು ಬೇರೆ.
ಪುಂಡಿ ಪಲ್ಯ,
ಹಾ
ಇದು ಪುಂಡಿ ಪಲ್ಯ ಪ್ರತಿಯೊಬ್ಬರು ಈ ಭಾಗಕ್ಕೆ ಬರೋ ಎಲ್ಲಾ ಜನರು ಬಂದು ಇಲ್ಲಿ ಬಂದು ತಗೊಂಡು ಹೋಗಿ ಪಲ್ಯ ಮಾಡಿ ಊಟ ಮಾಡ್ತಾರೆ.
ಹಾ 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 ಹಾ
ಸ್ಪೆಷಲಿ ಇದು ಬೆಳೆದ ಶ್ರಾವಣದಾಗ ಸರ್, ಶ್ರಾವಣ ತಿಂಗಳದಾಗ.
ಶ್ರಾವಣದಾಗ ಅಷ್ಟೇ ಬರ್ತದೆ ರೀ.
ಅಂದ್ರೆ ಈಗೆಲ್ಲ ಇರ್ತದ, ಮಳೆಗಾಲದಾಗ ಅಷ್ಟೇ ಇದು ಸಿಗೋದು ನಮಗೆ, ಮತ್ತೆಲ್ಲಿ ಸಿಗಲ್ಲ.
ಹಾ ಇವು ಪಾಂಡವ್ರ ಈ ಕಡೆ ಎಲ್ಲ ಬಂದಾಗ ಇದು ಮಾಡ್ಕೊಂಡು ಹೊಂಟಿದ್ರು.
ಈ ಕಡೆ ಬಂದಾಗ ಬಂದು ಹೋಗಿದ್ದು ಅವ್ರು ತಿಂದಿದ್ದಕ್ಕೆ ಈ ಪಲ್ಯಕ್ಕೆ ಒಂದು ಪಾಂಡವರ ಅಂತ ಪುಂಡಿ ಪಲ್ಯ ಅಂತ ಹೆಸರು
ಪಾಂಡವರ ಪುಂಡಿ ಪಲ್ಯ ಅಂತ
ಓಕೆ ಓಕೆ.
ಸರ್.
ಅದು ಸರಳ ನದಿ ಕಂದಪೋತ
ಹಾ
ಈಗ ಸರ್ ಕಿಲ್ಲಿ ಇಲ್ಲಿ ಮೂಲಿ ನೀರ್ ಕಾಣಿಸ್ತಾವಲ್ರಿ
ಏನದಲ್ಲ ಅಲ್ಲಿಂದ ಬರುತ್ತೆ.
ಹಾ
ಇಲ್ಲಿ ಈ ಕಡೆಯಿಂದ ಅವ್ರು ಎದ್ರಿಂದಾಗಿ ಹಿಂಗ್ ಮ್ಯಾಗಿಂದ ಹರ್ಕೊಂಡ್ ಬಂದು ಹಿಂಗಾಗಿ ಈ ಕಡೆ ಇಲ್ಲಿ ಬರ್ತದೆ.
ಹಂಗ್ ಮ್ಯಾಗಿಂದ ಹರ್ಕೊಂಡು ಬಂದು ಈ ಕಡೆ ಬರ್ತದೆ, ಬಂದು ಈ ಹಳ್ಳಕ್ಕೆ ಸೇರ್ಕೋತದ.
ಅದು ಇದೇ ಹಳ್ಳ ಸರ್.
ಹಾ
ಈಗ ಇಲ್ಲಿಂದ ಇಲ್ಲಿ ಕಂದ ಕಂದಲ್ಲಿಂದ
ಇಲ್ಲಿ
ಹಾ ಓ, ಈ ಇದು ಕಂದಕ.
ಆ ನೀರು ಆ ಕಡೆಯಿಂದ ಬಂದೀಗ, ಹಾ ಈಗ ಅದು ಡೌನ್ ಅದಲ್ಲ, ಅಲ್ಲಿಂದ ಬಂದೀಗ ಇಲ್ಲಿ ಸೇರುತ್ತೆ.
ಹಾ ಓ
ಇಲ್ಲೇ ಸೇರ್ತದ ಸರ್.
ಇದು ಸುತ್ತಲೂ ಕೋಟೆ
ಓಕೆ. ಈಗ ನಾವು ಇರೋದು ಕೋಟೆ ಇದ್ದ
ಒಳಗಡೆ.
ಕೋಟೆ
ಜಾಗದಾಗ ನಿಂತೀವಿ.
ಹಾ ಕೋಟೆ ಒಳಗಡೆ ನಾವಿದ್ವಿ.
ಇದ್ದ ಜಾಗದಾಗೆ ನಾವಿದ್ದೀವಿ ಸರ್. ಸರ್ ಈಗ ಇನ್ನೊಂದು ಕಿಲ್ಲಿ ಮೊದಲೆಲ್ಲ ಇಲ್ಲೆಲ್ಲ ಜೋಳ ಬೆಳೀತಿದ್ರು.
ಹಾ ಹಾ ಇಲ್ಲಿ.
ಹಾ ಸರ್, ಅದು ನೀರಿದ್ದಲ್ಲಿ ನೀರಿದ್ದಲ್ಲಿ ಸರ್.
ಹಾಂ ಸರ್. ಹಾಂ ಆ ಕಡೆ. ಹಾಂ ಹಾಂ ಸರ್.
ಹಾ, ಈಗ ಅದು ಎಷ್ಟು ನೀರದ ನೋಡ್ರಿ, ಅದು ಅಷ್ಟು ಜಮೀನಿತ್ತು ಸರ್ ಮೊದಲು.
ಸಣ್ಣದು ಆ ಸರಳ ನದಿ ಏನದಲ್ಲ
ಹಾಂ
ಇದು ಎಷ್ಟು ಕಾಣಿಸ್ತದ ಅಷ್ಟೇ ನದಿ ಇತ್ತು ಮೊದಲ.
ಅದೆಷ್ಟು ಕಾಣುತ್ತಲ್ಲ ಅಷ್ಟೇ ಇತ್ತು ಆ ಕಡೆ, ಹಂಗೆ ಹೋಗ್ತಿತ್ತು.
ಓಕೆ.
ಈಗ ಅದು ಕೆರಿ ಮಾಡಿದಕ್ ನೀರ್ ಜಾಸ್ತಿ ನಿಂದಿರ್ಲತ್ತಾವ.
ಹ್ಮ್ ಈಗ ಕೆರೆ ಯಾವಾಗ ಆಯ್ತಲ್ಲ ಅದಾಗ ಇವೆಲ್ಲ ವೈಡ್ ಆಯ್ತು ನೀರಿನ.
ಹ್ಞೂ ಹ್ಞೂ
ಇಲ್ಲಿ ಜೋಳ ಹಾಕಿದಾಗ ಅದು ಆಕಳು ಬಂದು ಬಿಳಿ ಹೋರಿ ಬಂದು ಜೋಳ ಮೇಯ್ತಾ ಇತ್ತು ಡೈಲಿ ಡೈಲಿ.
ಹಾಂ ಹಾಂ
ದಿನಾ ಬಂದು ನಮ್ ಜೋಳ ಹಾಳು ಮಾಡ್ಲತ್ತದ, ನಾ ಮಾಲಕರಿಗೆ ನಾವು ಉತ್ತರ ಕೊಡ್ಬೇಕು ಅಂತಂದಾಗ ಬಕ್ಕಪ್ರಭು ಒಂದ್ ದಿವ್ಸ ಕೂತು ಕಾಯ್ದಾಗ ಅದು ಆಕಳಿಗೆ ಬಾಲ ಹಿಡ್ಕೊಂಡು ಕೂಡ್ತಾನ.
ಹ್ಞೂ ಓಕೆ.
ಬಾಲ ಹಿಡ್ಕೊಂಡು ಹೋದಾಗ ಅದು ಹಿಂಗಾಗಿ ಇದೆ ಸರ್, ಇದೇ ಹಾದಿಯಿಂದ ಅಲ್ಲಿ ಮೂಲಿ ವಾರಿಗೆ ಹೋಗ್ತದ ನೋಡ್ರಿ.
ಹ್ಞೂ
ಅಲ್ಲಿ ನಡು ಸ್ವಲ್ಪ ಕಲ್ಲುಗಳು ಕಾಣಿಸ್ತಾವ ಸರ್, ಸ್ವಲ್ಪ ನೋಡ್ರಿ ನೀವು ಅಬ್ಸರ್ವ್ ಮಾಡ್ರಿ.
ಹ್ಞೂ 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 ಹ್ಞೂ
ಆ ಕಲ್ಲು ಇದ್ದಿದ್ದು ಒಂದು ದೊಡ್ಡ ಗವಿ ಸರ್, ಅದಕ್ಕೆ ಸಿದ್ಧರ್ ಗವಿ ಅಂತಾರ.
ಹ್ಞೂ ಹ್ಞೂ
ಈ ಗವಿ ಒಳಗ ಅದು ಬಂಡಿ ಆಕಳು ಹೋದಾಗ ಬಂಡಿ ಸರಿತಂತ, ಸರ್ದಾಗ ಇವ್ರು ಒಳಗ್ ಹೋದ್ರಂತ, ಅದೇ ಸಿದ್ಧರ ಗವಿ ಸರ್ ಅಲ್ಲಿ.
ಓಕೆ ಓಕೆ ರೈಟ್ ರೈಟ್ ರೈಟ್. ಈಗ ಅಲ್ಲಿ ಗವಿ ಅಂದ್ರೆ ಅಲ್ಲಿ ಏನಿರೋ ಅದ ಸರ್ ಈಗ ಸದ್ಯಕ್ಕ?
ಅಲ್ಲಿ ಅಲ್ಲಿ ಗವಿದಾಗ ಅದು ಕಲ್ಲು ಬಂಡೆ ಪ್ಯಾಕ್ ಅದ ಸರ್, ಬಂಡೆ ಮುಖಕ್ಕೆ ಬಂಡೆ ದೊಡ್ಡ ಬಂಡೆ ಪ್ಯಾಕ್ ಅದ.
ಹ್ಞೂ ಹ್ಞೂ
ಆ ಗವಿಗೆ ನಾವು ಕಿವಿ ಹಚ್ಚಿ ಕೇಳ್ದೇವಿ, ಅಲ್ಲಿ ಒಳಗ ಇನ್ನ ಭಜನಿ ಮಾಡೋ ಶಬ್ದ ಕೇಳ್ಬರ್ತದೆ, ಈಗಲೂ ಬರ್ತದ ಸರ್ ಇನ್ನಾನು.
ಹ್ಞೂ ಈಗನು ಅಲ್ಲಿ ಯಾರು ಹೋಗಲ್ರಿ?
ಅಲ್ಲಿ ಹೋಗ್ಲಕ್ಕ ಹಾದಿ ಇಲ್ಲ ಸರ್, ಹಂಗ್ ಬರ್ಬೇಕಾಗ್ತದ್ರಿ. ಬರೋದಿತ್ತಂದ್ರು ನಾವು ವಾರಿಯಿಂದ ಬಂದು ಅದು ಸ್ವಲ್ಪ ಅಂದ್ರೆ ಕಾಲ್ ಜರುಗಿ ಬೀಳೋ ಅಂತ ಒಂದು ಮೂಮೆಂಟ್ ಒಳಗ ಅದ ಜನರಿಗೆ.
ಹಾಂ, ಕಂಪ್ಲೀಟ್ ಕಾಡಿನೊಳಗೆ ಸರ್ ಅದು.
ಹಾ, ಫುಲ್ ಕಾಡಿನೊಳಗದ. ಮತ್ತದು ವಾರಿ ಒಂದದ ಸರ್, ವಾರಿ ಅಂದ್ರೆ ಜರುಗಿ ಬೀಳೋ ಅಂತ ಪರಿಸ್ಥಿತಿ.
ಹ್ಞೂ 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 ಹ್ಞೂ
ಅದಕ್ಕೆ ಸ್ವಲ್ಪ ಸ್ಲೋ ಆಗಿ ಅದು ಒಬ್ಬರೇ ಹೋದ್ರೆ ಮಾತ್ರ ಅದು ಗೊತ್ತಾಗ್ತದೆ, ಉಳಿದವ್ರಿಗೆ ಗೊತ್ತಾಗಲ್ಲ.
ಓಕೆ
ಮೊದಲೆಲ್ಲ ಹೋಗ್ತಿದ್ರು ಸಣ್ಣ ಸಣ್ಣ ಹುಡುಗರೆಲ್ಲ.
ಸರ್, ಇಲ್ಲಿ ಬಂದು ಈ ಪ್ರಕೃತಿಯನ್ನ ಸರಿಯಾಗಿ ನೋಡ್ಬೇಕಂದ್ರೆ ವ್ಯೂ ಪಾಯಿಂಟಿಗೆ ಬರಬೇಕು.
ಹೌದು ಸರ್, ಇದು ಎಲ್ಲ ಎಲ್ಲ ಭಾಗನು ಅಂದ್ರೆ ಈ ಕಡೆ ಸಿದ್ಧರಗವಿ ಕಾಣಿಸ್ತದ, ಇಲ್ಲಿ ಬಕ್ಕಪ್ರಭುಗಳ ತಪಸ್ಸದ ಸ್ಥಳನು ಇಲ್ಲೇ ಕಾಣಿಸ್ತದ, ಈಚೆ ಕಡೆ ಇದು ಕೆರೆ ಪೂರ್ತಿ ಕಾಣಿಸ್ತದ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇನ್ನೊಂದು ಇಲ್ಲಿ ಗುಡಿ ಪೂರ್ತಿ ಅಲ್ಲಿ ಎದುರು ಏನದ ಸಿದ್ಧರ ಗುಂಡ ಅದ ಸರ್. ಈಗ ಆ ಲಂಕಿ ಒಳಗ ಅಲ್ಲಿ ಮೂಲಿ ತೆಗ್ಗದಲ್ರಿ, ಮ್ಯಾಗಿನ ನೀರ್ ಬರೋದು,
ಹ್ಞೂ
ಕಂದಕ ಏನದಲ್ಲ
ಹ್ಞೂ
ಅಲ್ಲಿ ಒಂದು ಗುಂಡ ತೆಗೆದ್ ತಯಾರು ಮಾಡ್ಯಾರ ಬಕ್ಕಪ್ರಭುಗಳು.
ಹ್ಞೂ ಹ್ಞೂ
ಆ ಗುಂಡ ಯಾವಾಗ್ಲೂ ನೀರ್ ಇರ್ತದ, ಮಳೆಗಾಲ ಚಳಿಗಾಲ ಬ್ಯಾಸಗಿ ಏಸು ವರ್ಷ ಆದ್ರೂ.
ಓ, ಅದನ್ನು ಅಡವ್ಯಾಗ ಅದ ರೀ.
ಹಾ ಸರ್,
ಇತಿಹಾಸಕಾರರು ಹೇಳುವಂತೆ ಉಲ್ಲೇಖದಂತೆ.
ಹ್ಮ್. ಈಗ ಅದಕ್ಕೂ ಮುಂಚೆ ಈ ಕುಮಾರ ಇವರು ಯಾರು ನಮ್ಮ ರಾಜರಲ್ಲಿ ನೆಲೆಸಿದ್ರಲ್ಲ, ಅದರ ಇತಿಹಾಸ.
ಅದೇ ವಿರಾಟ ನಗರಿ ಅಂತಕ್ಕಂಥ ಒಂದು ಸಾಮ್ರಾಜ್ಯ ಇಲ್ಲಿ ಇತ್ತು ಅಂತಕ್ಕಂಥ ಅನೇಕ ಕುರುಹುಗಳನ್ನು ನಾವು ನೋಡ್ಬೋದು.
ಹ್ಮ್.
ಸುತ್ತಲೂ ಕಂದಕಗಳನ್ನು ನೋಡ್ಬೋದು, ಅನೇಕ ದೇವಾಲಯಗಳನ್ನ ನಾವು ಇಲ್ಲಿ ಕಾಣಬಹುದು, ಅನೇಕ ಮೂರ್ತಿಗಳು ಧ್ವಂಸಗೊಂಡಿರ್ತಕ್ಕಂಥದ್ದು ಅವಶೇಷಗಳನ್ನು ಕೂಡ ಕಾಣಬಹುದು.
ಹ್ಮ್. ಹ್ಮ್. ಹ್ಮ್.
ಜೊತೆಗೆ ಇಲ್ಲಿ ದೇವ ದೇವಿ ದುರ್ಗಾದೇವಿಯ ಮಂದಿರ
ಹ್ಮ್. ಹ್ಮ್.
ಇತ್ಯಾದಿಗಳನ್ನು ನಾವಿಲ್ಲಿ ಕಾಣಬಹುದು ಕಾಣಬಹುದಾಗಿದೆ.
ಹ್ಮ್. ಹ್ಮ್.
ಕಾರಣ ಏನಂತಾರೆ, ಅನೇಕ ಇತಿಹಾಸಕಾರರ ಉಲ್ಲೇಖದಂತೆ ನಾವು ತಿಳ್ಕೊಂಡಂತೆ ಹಾ ಕುಮಾರವ್ಯಾಸರ ನಾವು ಇವತ್ತು ಮೊಬೈಲಲ್ಲಿ ಹೊಡೆದ್ರೂ ಕೂಡ ನಿಮ್ಗೆ ಇಡೀ ಇತಿಹಾಸವನ್ನು ನಾವು ಕಾಣಬಹುದು, ಉಲ್ಲೇಖ ಇದೆ.
ಸೊ ಇದು ಎಲ್ಲಾದ್ರೂ ದಾಖಲೆ ಇದೆಯಾ ಇದ್ರ ಬಗ್ಗೆ? ಅಲ್ಲಿ ಇದರ ಉಲ್ಲೇಖ ಇದೆ. ಹ್ಮ್.
ಈ ಭಾಗದಲ್ಲಿ ಉತ್ತರ ಕುಮಾರ, ಹಾ ಈ ಅಂದ್ರೆ ಗೊಟ್ಟಂ ಗೊಟ್ಟ ಅಲ್ಲ, ಈ ಉತ್ತರ ಕುಮಾರ ಈ ಸಾಮ್ರಾಜ್ಯನ ಇಲ್ಲಿ ಆಳ್ತಾ ಇದ್ದ.
ಈ ಗೊಟ್ಟಂಗೊಟ್ಟದ ಉಲ್ಲೇಖ. ಹ್ಮ್.
ಗೋವಳರು ಇಲ್ಲಿ ಹೆಚ್ಚಾನ್ ಹೆಚ್ಚು ಈ ಗೋಗಳನ್ನ ಸಂತತಿ ಇಲ್ಲಿತ್ತು, ಗೋವುಗಳನ್ನೇ ಅವರಿಗೆ ಅವರ ಆ ಒಂದು ಆದಾಯ ಆಗಿತ್ತು ಅಂತಕ್ಕಂಥ ಎಲ್ಲವನ್ನು ಇತಿಹಾಸದಲ್ಲಿ ನಾವು ಕಾಣಬಹುದಾಗಿದೆ.
ಹ್ಮ್. ಹ್ಮ್. ಹ್ಮ್.
ಅನೇಕ ವಿಶ್ವವಿದ್ಯಾಲಯದ ಪ್ರೊಫೆಸರ್ಸ್ಗಳನ್ನು ಕೂಡ ಸಂಶೋಧಕರು ಕೂಡ ಇಲ್ಲಿ ಸಂಶೋಧನೆ ಮಾಡಿ ಉಲ್ಲೇಖಗಳನ್ನು ಕೂಡ ಸಾಕಷ್ಟಿವೆ.
ಹ್ಮ್.
ಈ ವಿಶೇಷ ಏನಂತಂದ್ರೆ ಇಲ್ಲಿ ಮಹಾಭಾರತ ಮತ್ತು ರಾಮಾಯಣ ಎರಡನ್ನೂ ಕೂಡ ನಾವಿಲ್ಲಿ ಕಾಣಬಹುದಾಗಿದೆ.
ಹ್ಮ್. ಯಾವ ರೀತಿ?
ಮಹಾಭಾರತದಲ್ಲಿ ಉತ್ತರ ಕುಮಾರ ಅಂತಕ್ಕಂಥ ಒಬ್ಬ ದೊರೆ ಇದ್ದ.
ಹ್ಮ್. ದೊರೆ ಹ್ಮ್.
ಹಿಡಂಬಿ, ಕೀಚಕ ಮತ್ತೆ ಪಾಂಡವರು ಇಲ್ಲಿ ಬಂದು ಇಲ್ಲಿ ನೆಲೆಸಿದ್ರು.
ಹ್ಮ್. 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 ಹ್ಮ್.
ಹಿಡಂಬಿಯನ್ನು ಇಲ್ಲಿ ಮದುವೆ ಆಗಿದ್ದ ಆತ.
ಹ್ಮ್.
ಇಲ್ಲಿ ಮದುವೆ ಆದ ತಕ್ಷಣ ಕೀಚಕ ಅಂತಕ್ಕಂಥ ಒಬ್ಬ ರಾಕ್ಷಸ ದ್ರೌಪದಿ ದ್ರೌಪದಿ ವಿಚಾರದಲ್ಲಿ ಇದಾಗಿತ್ತು, ಆ ಒಂದು ಕ ಯುದ್ಧ ಆಗಿತ್ತು, ಕೀಚಕನ ಸಂಹಾರ ಆಗಿತ್ತು ಅಂತಕ್ಕಂಥ.
ಹ್ಮ್. ಹ್ಮ್. ಯುದ್ಧ ಎಲ್ಲ ಇಲ್ಲೇ ಆಗಿತ್ತಾ?
ಇಲ್ಲ, ಯುದ್ಧ ಆಗಿರೋದು ಇಲ್ಲಿಂದ ಒಂದು ಇಪ್ಪತ್ತೆರಡು ಕಿಲೋಮೀಟರ್ ಅಂತರದಲ್ಲಿದೆ ತೆಲಂಗಾಣದಲ್ಲಿ.
ಹ್ಮ್. ಹ್ಮ್.
ಅಲ್ಲಿ ಒಂದು ಪ್ಲೇಸ್ ಇದೆ, ಅಲ್ಲಿ ಯುದ್ಧ ಆಗಿರ್ತಕ್ಕಂಥದ್ದು ಕುರುಹುಗಳಿವೆ ಇನ್ನೂ ಕೂಡ.
ಹ್ಮ್. ಹ್ಮ್. ಹ್ಮ್.
ಅನೇಕ ಇತಿಹಾಸ ಇತಿಹಾಸ ಒಂದು ಪುಟದಲ್ಲಿ ಸೇರಿರ್ತಕ್ಕಂಥದ್ದು ಇವೆಲ್ಲ.
ಹ್ಮ್.
ಬಟ್ ಇಲ್ಲಿ ಇನ್ನೂ ಕೂಡ ಈ
ಏನ್ ಮಾಡಿದ್ರು ಇಲ್ಲಿ? ರಾಮ ಬಂದು ಏನ್ ಮಾಡ್ದ, ಪಾಂಡವರು ಬಂದು ಏನ್ ಮಾಡಿದ್ರು?
ಪಾಂಡವರು ಇಲ್ಲಿ ಈ ಸಾಮ್ರಾಜ್ಯದಲ್ಲಿ ಪಾ ಈ ಪಾಕಶಾಲೆಯಲ್ಲಿ ಅಡಿಗೆ ಭಟ್ರಾಗಿ ಇದ್ರಂತೆ.
ಹ್ಮ್. ಯಾಕ?
ಅವರು ವನವಾಸಕ್ಕಾಗಿ ಬಂದಿದ್ರು.
ಹಾ, ಪಾಂಡವರು.
ಪಾಂಡವರು ವನವಾಸಕ್ಕೆ ಬಂದಾಗ ಇಲ್ಲಿ ನೆಲೆಸಿದ್ರು ಅಂತಕ್ಕಂಥ ಕುರುಹುಗಳನ್ನು ನಾವು ಇತಿಹಾಸದಲ್ಲಿ ಕಾಣಬಹುದು.
ಹ್ಮ್.